ನೆನಪಲ್ಲಿಟ್ಕೊಳ್ಳಿ, ಕರೆ ಕೇವಲ ಮಾತೇ ಬದಲಾವಣೆ ಆಗಿತ್ತು ಅಂತಂದ್ರೆ ಸರ್ಕಾರ ಇಷ್ಟು ದಿನ ಏನೆಲ್ಲ ಮಾಡ್ತಿ ಕರೆ ಯಾವತ್ತೂ ಕೂಡ ಇಷ್ಟು ಬದಲಾವಣೆ ಆಗಿರಲಿಲ್ಲ. ಆದ್ರೆ ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಧರ್ಮಾಧಿಕಾರಿಗಳು, ರಾಜರ್ಷಿ, ರಾಜ್ಯಸಭಾ ಸದಸ್ಯರು, ಇವರು ಹೇಳಿಲ್ಲ, ಮಾಡಿ ತೋರಿಸಿದ್ರು. ಅದಕ್ಕೆ ಅವ್ರನ್ನ ನೋಡಿ ನೀವು ಕಲಿತ್ರಿ. ಅದಕ್ಕೊಮ್ಮೆ ಮತ್ತೊಮ್ಮೆ ಇಬ್ಬರು ಕೈ ಮೇಲೆ ಮಾಡ್ರಿ, ಎರಡು ಜೋರು ಚಪ್ಪಾಳೆ ತಟ್ರಿ. ಡಾಕ್ಟರ್ ವೀರೇಂದ್ರ ಹೆಗಡೆ ಅವರನ್ನು ಅಭಿನಂದಿಸ್ರಿ. ಹೇಳೋದ್ರ ಮುಖಾಂತರ ಬದಲಾಗಲ್ಲ. ಬಹಳಷ್ಟು ಜನ ಹೇಳ್ತಾರೆ, ಕಾಯಕದ ಬಗ್ಗೆ ಉಪನ್ಯಾಸ ನೀಡುವವರು ನಮಗೆ ಬೇಕಿಲ್ಲ, ಸ್ವತಃ ಕಾಯಕ ಮಾಡುವವರು ನಮಗೆ ಬೇಕಯ್ಯ. ಬೆನ್ನು ತೋರಿಸುವ ಹೇಡಿಗಳು ನಮಗೆ ಬೇಕಿಲ್ಲ, ಎದೆ ತೋರಿಸುವ ಧೀರರು ನಮಗೆ ಬೇಕಯ್ಯ. ಹುಕೇರೀಶ ಮುಖವಾಡ ಧರಿಸಿದವರು ನಮಗೆ ಬೇಕಿಲ್ಲ, ನೈಜ ಮುಖ ಹೊಂದಿದವರು ನಮಗೆ ಬೇಕಯ್ಯ. ಬಹುಶಃ ವೀರೇಂದ್ರ ಹೆಗಡೆ ಅವರು, ನಾನು ಬಹಳ ಸರಿ ಬಂದೀನಿ, ನೀವು ಅನ್ಕೋಬಹುದು ಈಗ ಬಂದಾರಂತ ಹೇಳಿ. ಕ್ಷೇತ್ರದ ಕಾರ್ಯವನ್ನ ಬಹಳ ವರ್ಷಗಳಿಂದ ನೋಡ್ಕೊಂತ ಬಂದೀನಿ. ಅವ್ರು ಯಾವತ್ತೂ ಕೂಡ ಹೇಳಿಲ್ಲ, ಮಾಡಿ ತೋರಿಸಿದ್ರು. ಅದಕ್ಕೇನೆ ಅವರು ಆದರ್ಶ. ನಾಲ್ಕದಾವ ಎರಡು ಎಲ್ಲರೂ ಅದಾವ ಇಲ್ಲೋ? ಎಷ್ಟದಾವ? ಎಷ್ಟದಾವ? ಕೈ ಮೇಲಿದ್ರೆ ಕರೆಕ್ಟಾಗಿ ಹೇಳ್ಬೇಕು. ನಾವು ಉತ್ತರ ಕರ್ನಾಟಕದ ಸ್ವಾಮಿಗಳು, ಬೆಳಗಾವಿ ಜಿಲ್ಲಾ, ಅದ್ರಾಗುನು. ನಾಲ್ಗೆ ಎಷ್ಟದಾವು? ಕಾಲು ಎಷ್ಟದಾವು? ಒಂದರಷ್ಟು ನುಡಿದ್ರ ಎರಡರಷ್ಟು ನಡಿ ಅನ್ನೋ ದೃಷ್ಟಿಯಿಂದ ನನ್ನ ಭಗವಂತ ಒಂದು ನಾಲಿಗೆ ಕೊಟ್ಟಿದ್ದಾನೆ, ಎರಡು ಕಾಲು ಕೊಟ್ಟಾನ. ಅದಕ್ಕಾಗಿ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ. ದೇಹವನ್ನ ದೇಗುಲವನ್ನ ಮಾಡಿ, ಬಹುಶಃ ಗೊತ್ತಿರ್ಲಿ ನಿಮಗ, ಎದೆ ತಟ್ಟಿ ಹೇಳ್ಬೇಕು ನೀವೆಲ್ಲ. ಕೇವಲ ಧರ್ಮಸ್ಥಳದೊಳಗ ಅನ್ನ ಉಂಡವ್ರು ಲಕ್ಷ ಲಕ್ಷ ಜನ ಇರ್ಬೋದು. ಅನ್ನ ಉಣ್ಣುವ ಸಾಮರ್ಥ್ಯ ನೆನಪಲ್ಲಿಟ್ಟುಕೊಳ್ಳಿ, ಅನ್ನ ಉಣ್ಣುವ ಸಾಮರ್ಥ್ಯ, ಅನ್ನ ಉಂಡು ಪಚನ ಮಾಡಿಕೊಳ್ಳುವ ಸಾಮರ್ಥ್ಯ ಕುಡಿತವನ್ನ ಬಿಡಿಸಿ ಲಕ್ಷಾಂತರ ಜನರಿಗೆ ಕೊಟ್ಟಿದಾರಲ್ಲ, ಇವರನ್ರಿ ಅಭಿನಂದಿಸ್ಬೇಕು. ಇನ್ನೂ ಒಂದು ಮುಂದೆ ಹೇಳ್ತಾನೆ, ಧರ್ಮಸ್ಥಳ ಅಂತಂದ್ರೆ ಅನ್ನದಾನಕ್ಕೆ ಪ್ರಸಿದ್ಧ, ಹೌದು ಅಲ್ಲೋ? ಪ್ರಸಿದ್ಧ ಹೌದು ಅಲ್ಲೋ? ಹೌದು. ಹಾಗೆ ಅನ್ನದಾನಕ್ಕೆ ಪ್ರಸಿದ್ಧ. ಸಾಮೂಹಿಕ ವಿವಾಹ ನೆನಪಲ್ಲಿಟ್ಟುಕೊಳ್ಳಿ, ದೇಹ ದೇಹಕ್ಕೆ ಮದುವೆ ಮಾಡುವುದು ಅದು ಕಾಮವಯ್ಯ, ಮನಸ್ಸು ಮನಸ್ಸಿಗೆ ಮದುವೆ ಮಾಡುವುದು ಅದು ಪ್ರೇಮವಯ್ಯ. ದಿನ ನಮ್ಮ ಏನದು ನೋಡ್ಕೊಂಡು ಕೇವಲ ಅಷ್ಟ ಅಲ್ಲ, ಆದ್ರೆ ಇಲ್ಲಿ ದುಂದು ವೆಚ್ಚ ಆಗಬಾರ್ದು, ಎಲ್ಲರ ಬದುಕು ಬಂಗಾರ ಆಗ್ಲಿ ಅನ್ಕೊಂಡು ಸಾಮೂಹಿಕ ವಿವಾಹವನ್ನ ಆರಂಭಿಸಿರುವ ಕ್ಷೇತ್ರ ಮೊದಲೇದು ಯಾವುದು?
ಜೋರಂಗೆ ಹೇಳ್ರಿ, ಯಾವುದು? ಧರ್ಮಸ್ಥಳ. ಇದಕ್ಕೆ ಕೃತಜ್ಞತೆ ಇರಬೇಕು ತಾನೆ, ಇರಬೇಕೋ ಬೇಡವೋ? ಜೊತೆಗೆ ವೀರೇಂದ್ರ ಹೆಗ್ಗಡೆ ಅವರು ಪ್ರತಿ ಹಂತದೊಳಗೆ ಧರ್ಮಸ್ಥಳದ ಗ್ರಾಮ ಅಭಿವೃದ್ಧಿ ಯೋಜನೆ ನಿಮಗಿನ್ನೂ ಗೊತ್ತಿರಲಿ, ಹುಕ್ಕೇರಿಗೆ ಧರ್ಮಸ್ಥಳದ ಗ್ರಾಮ ಅಭಿವೃದ್ಧಿ ಯೋಜನೆ ಹುಕ್ಕೇರಿಗೆ ಬಂದ ಕೂಡಲೇ ಆಗ ಸಾಲಿಯಾನ್, ಸುರೇಶ್ ಸಾಲಿಯಾನ್ ಅಂತಿದ್ರು. ಅವ್ರಿಗೆ ಮೊದಲು ಮಣಿ ಹುಡುಕಿ ಶುರು ಮಾಡಿ ಹಿಂಗೆ ಮಾಡಪ್ಪ ಅಂತ ಹೇಳಿರುವ ಮಠ ಹುಕ್ಕೇರಿ ಹಿರೇಮಠ, ನೆನಪಲ್ಲಿಟ್ಟುಕೊಳ್ಳಿ. ಎಲ್ಲ ತರಬೇತಿಯೊಳಗೂ ನಾನಿರ್ತೀನಿ. ನಿಮಗೆ ಇನ್ನೂ ಮುಂದುವರೆದು ಹೇಳಬೇಕು ಅಂತಂದ್ರೆ ಬೇರೆ ಇದು ಧರ್ಮಸ್ಥಳ ಯಾರ್ದು? ವೀರೇಂದ್ರ ಹೆಗ್ಗಡೆ ಅವ್ರದ್ದು, ಹೌದು ಅಲ್ಲೋ? ಹೌದು ಅಲ್ಲೋ? ಕೇವಲ ವೀರೇಂದ್ರ ಹೆಗ್ಗಡೆ ಅವ್ರದ್ದಲ್ಲ, ಅದು ನಂದೂ ಹೌದು ಅನ್ಕೊಂಡು ಪ್ರತಿ ಕಾರ್ಯಕ್ರಮದೊಳಗೆ ಭಾಗಿಯಾಗ್ತೀವಿ ನಾವು. ಅದು ನಿಜಾನೂ ಕೂಡ. ಎಲ್ಲರಿಗೂ ಬಂದವರಿಗೆ ಅವರನ್ನು ಅನ್ಕೊಳ್ಳಲ್ಲ. ನಿಮಗಿನ್ನೂ ಹೇಳಬೇಕು ಅಂತಂದ್ರೆ ಇದೇನು ತರಬೇತಿ ನಡೆದಾಗ ನೀವು ಬಂದಿರ್ತಾನೆ, ನೀವೆಲ್ಲ ಇದ್ರಿ, ಬಹಳಷ್ಟು ಜನ ಇದ್ದಾರೆ ಇಲ್ಲಿ. ಪ್ರತಿಯೊಬ್ಬರು ಕುಡಿತವನ್ನು 2, 3, 4ನೇ ದಿವ್ಸಕ್ಕೆ ಹೋಗ್ತೀನಿ ನಾನು. ಸ್ವತಃ ಕೈ ತುತ್ತು ತಿನ್ನಿಸ್ತೀವ್ರಿ ವೀರೇಂದ್ರ ಹೆಗ್ಗಡೆ ಅವ್ರಿಗೆ, ಕೈ ತುತ್ತು ತಿನ್ನಿಸಿ ಅವ್ರಿಗೆ ಹೇಳ್ತೀವಿ, ಇದು ಮಂಜುನಾಥನ ಪ್ರಸಾದ್ರೋ, ನಮ್ಮ ಬಿಡ್ರೋ ಅಂದಾಗ ಸಾಕಷ್ಟು ಜನ ಬಿಟ್ಟು ಬದುಕನ್ನ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಜೊತೆಗೆ ಇವತ್ತು ನನಗೆ ಬಹಳ ಹೆಮ್ಮೆ ಅನಿಸತ್ತೆ. ಅವ್ರು ಹೇಳಿದ್ರು ನನಗೆ, ಇವು ಇಲ್ಲಿಯ ಧರ್ಮಾಧಿಕಾರಿಗೆ ಹೇಳಿದ ತಕ್ಷಣ CEO ಅವರು, ಎಲ್ಲ ಸದಸ್ಯರು ಎಲ್ಲರೂ ಕೂಡಿ ನನ್ನ ಒತ್ತಾಯ ಮಾಡಿದಾಗ ನಾ ಬೇರೆ ಕಡೆ ಹೋಗ್ಬೇಕಾಗಿತ್ತು. ಆದರೆ ನನಗನ್ನಿಸ್ತು, ಪೌರ್ಣಿಮೆಯ ದಿನ ಮಂಜುನಾಥ ಕರಿತಾ ಇದ್ದಾನಂತಂದ್ರೆ ಬಹುಶಃ ನನ್ನ ಭಾಗ್ಯ ಅನ್ಕೊಂಡು ಎಲ್ಲ ಬಿಟ್ಟು ಬಂದೀನಿ. ಯಾಕಂತಂದ್ರೆ ಅವು ಕರ್ದಾನ ಅಂತಂದ್ರೆ ಏನೋ ಒಂದಿರ್ತದೆ, ಮಂಜುನಾಥನ ಕರೆ ಏನೋ ಒಂದಿರ್ತದೆ. ಅದಕ್ಕಾಗಿ ಆ ನಿಟ್ಟಿನೊಳಗೆ ಅವ್ರ ಜೊತೆ ಎಲ್ಲರೂ ಇದ್ದಾರೆ. ಯಾಕಂತಂದ್ರೆ ಅವರು ದೇವರ ಜೊತೆ ಇದ್ದಾರೆ, ಅದಕ್ಕಾಗಿ ನಾವು ಅವರ ಜೊತೆ ಇದ್ದೇವೆ. ಪ್ರತಿ ಹಂತದೊಳಗೂ ಈ ಕ್ಷೇತ್ರದಿಂದ ಸಾಕಷ್ಟು ಕ್ರಾಂತಿಕಾರಿ ಬದಲಾವಣೆಗಳಾಗ್ತಾ ಇದ್ದಾವೆ. ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಪ್ರತಾಪ್ ಸಿಂಹ ಅವರು, ಮಾಧ್ಯಮದವರು ನೆನಪಲ್ಲಿಟ್ಟುಕೊಂಡು ಇದನ್ನು ಕೋಟ್ ಮಾಡ್ರಿ. ಯಾಕಂದ್ರೆ ನಾನೊಂದು ವಚನ ಬರೆದಿದ್ದೇನೆ, ಸರಾಯಿ ಕುಡಿದು ಬಂದರೆ ದುಷ್ಟರು ಎನ್ನುತ್ತಿತ್ತು ಅದು ಆಗಿನ ಕಾಲ, ಸರಾಯಿ ಕುಡಿಯದಿದ್ದರೆ ಇವನಿಗೆ ಬುದ್ಧಿ ಇಲ್ಲ ಎನ್ನುವುದು ಈಗಿನ ಕಾಲ. ಬದಲಾಗೈತಿ. ಆದ್ರೆ ಪ್ರತಾಪ್ ಸಿಂಹ ನಾಯ್ಕ ಅವರು ಹೋಟ್ ಕೇಳಾಕ್ ಹೋಗಿದ್ರಂತ. ಅವ್ರು ಹೇಳಿರೋ ಕತೆ ಇದನ್ನ ಹೇಳಾಕತ್ತೀನಿ ನಿಮ್ಗೆ. ಹೋಟ್ ಕೇಳಾಕ್ ಹೋಗಿದ್ರಂತ.
ಬಹಳಷ್ಟು ಜನ ರಾಜಕಾರಣಿಗಳು ಕೊಟ್ಟು ಹೋಟ್ ಕೇಳ್ತಾರೆ, ಹೌದು ಅಲ್ಲೋ? ಕೊಟ್ಟು ಹೋಟ್ ಕೇಳ್ತಾರೆ, ನೋಟು ಕೊಡ್ತಾರೆ, ಅದ್ರ ಜೊತೆ ಜೊತೆಲಿ ಕೊಡಬಾರ್ದು ಕೊಡ್ತಾರೆ. ಅವ್ರು ಹೋದ ತಕ್ಷಣ ನಿಮಗಿಂತಾವ್ ಮಾಡೋಕ್ಕಾಗಂಗಿಲ್ಲ, ಎದಕ್ಕೆ ಬಂದಿರಿ ಅಂತ ಹೇಳಿ ಅವರಿಗೆ ಯಾರ ಅಕಸ್ಮಾತಾಗ ಆ ಹೆಸರು ಗೊತ್ತಿದ್ರೆ ಹೇಳ್ರಿ, ಅವ್ರಿಗೆ ಹೋಗಿ ಅಭಿನಂದಿಸಿ ಬರ್ತೀನಿ ನಾನು. ನೀವು ಹಿಂಗಾಗ್ಬೇಕು, ಯಾರು ಓಟ್ ಕೇಳಾಕ್ ಬರ್ತಾರಲ್ಲ ನೀವು ಕುಡಿತವನ್ನು ಬಿಡಿಸ್ರಿ ಅನ್ಬೇಕು, ಅವ್ರೇನಾರ ಕೊಟ್ರ ತಡಿ ಅನ್ಬೇಕು. ಕೈ ಇದಕ್ಕೆ ಚಪ್ಪಾಳೆ ತಟ್ರು, ಎದಕ್ಕೋ ತಟ್ಟಬೇಡ್ರಿ, ಬಹಳ ಒಳ್ಳೆಯದು. ಬಹುಶಃ ಇದಾಯ್ತು ಅಂತಂದ್ರೆ ಗಾಂಧಿ ಕಂಡ ಕನಸು ನೆನಸಾಗ್ತದೆ. ಬರೇ ಹೇಳೋದು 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 ಆಗಂಗಿಲ್ಲ. ಅದಕ್ಕೆ ಪ್ರತಾಪ್ ಸಿಂಹ ನಾಯ್ಕ ಅವರು ಒಳ್ಳೆಯ ವಿಚಾರವನ್ನು ಹೇಳಿದ್ದಾರೆ. ಇದನ್ನು ರಾಜಕಾರಣಿಗಳು ಖಂಡಿತವಾಗಿಯೂ ಅರ್ಥ ಮಾಡಿಕೊಂಡ್ರೆ ನಿಜಕ್ಕೂ ಕೂಡ ನಮ್ಮ ದೇಶ ಬದಲಾವಣೆ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅನ್ನೋದನ್ನು ಹೇಳ್ತಾ ಏನು ಖುಷಿ ಪಡಾಕತ್ತಿದ್ರು ಅಂತಂದ್ರೆ, ಬಹುಶಃ ನನಗನಿಸಿದ ಮಟ್ಟಿಗೆ ಲಕ್ಷ ದೀಪೋತ್ಸವ ಮಾಡುವಾಗ, ದೀಪದ ಉದ್ಘಾಟನೆ ಮಾಡುವಾಗ ಎಷ್ಟು ಖುಷಿ ಇರ್ತಿದ್ರೋ ಅದರ 10 ಪಟ್ಟು ಖುಷಿ ಇವತ್ತು ಪಡ್ತಾ ಇದ್ದಾರೆ ಅಂತಂದ್ರೆ ಇದಕ್ಕಿಂತ ಇನ್ನೇನ್ರೀ ಬೇಕು, ಏನ್ ಬೇಕು? ಬಹುಶಃ ನನಗನಿಸಿದ ಮಟ್ಟಿಗೆ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ ಅಂತ ಹೇಳುವಂತ ಈ ಸಂದರ್ಭದೊಳಗ ನಿಮ್ಮೊಳಗನೆ ಜ್ಞಾನದ ದೀಪವನ್ನು ಹಚ್ಚಿ ನಿಮ್ಮ ಬದುಕನ್ನು ಬಂಗಾರ ಮಾಡಿದಾರಲ್ಲ, ಇದಕ್ಕಿಂತ ಇನ್ನೇನ್ ಬೇಕು? ಬಹುಶಃ ಇಬ್ಬರು ಪರಿಚಯ ಭಾಷಣ ಮಾಡ್ಕೊಂಡ್ರು, ನಿಮ್ಗೆ ಗೊತ್ತಿರಲಿ, ಪರಿಚಯ ಭಾಷಣ ಮಾಡಿದ್ರು. ಒಬ್ಬ ಪರಿಚಯ ಮಾಡ್ಕೊಂಡಕ್ಕೆ ಅವರ ಹೋಮ್ ಮಿನಿಸ್ಟರ್ ಮಾತಾಡಿದ್ರು. ಹೋಮ್ ಮಿನಿಸ್ಟರ್ಗೆ ಅಧಿಕಾರ ಕೊಟ್ಟು ಬಿಟ್ಟಿದ್ದ ಪೂಜಾರಿ, ರಾಮದುರ್ಗ ತಾಲೂಕದವ್, ನಾವು ನಮ್ಮ ತಾಲೂಕದ್, ನಾವು ಹುಟ್ಟಿದ್ದು ಎಂ ಚಂದ್ರಗಿ. ಅವ ಹೇಳಿದ, ನನ್ನ ಗಂಡ ಪೂಜಾರಿ ಇದ್ದ, ನನಗೆ ಹಿಂಗಿತ್ತು, ನೆನಪಲ್ಲಿಟ್ಟುಕೊಳ್ಳಿ. ಆ ಪೂಜಾರಿ ದೇವ್ರನ್ನ ಪೂಜಾ ಮಾಡು ಪೂಜಾರಿ ಕುಡಿತಿದ್ದ ಬೆಟ್ಟ ಎಂತಾದ್ರಿ. ಇನ್ನೊಬ್ಬಿದ್ದ, ಇನ್ನೊಬ್ಬ ಯಾರ? ಶಿಕ್ಷಕ ರೀ. ಶಿಕ್ಷಕ ಕುಡಿದ್ರೆ ದೇಶ ಏನಾಗ್ತದೆ? ಅವ ಹೇಳಿದ, ಇವತ್ತು ನಾನು ಶಿಕ್ಷಕ ಇದ್ದೆ, ಕುಡಿದು ಬಿಟ್ಟೆ, ಕಾಲೇಜ್ ಮಾಡಿದ್ದೀನಿ ಅನ್ನೋ ಮಾತನ್ನು ಹೇಳಿದ. ಅಂದಮೇಲೆ ಇದಕ್ಕಿಂತ ಇನ್ನೇನ್ರೀ ಬೇಕು? ಬಹಳಷ್ಟು ಕೆಡುವುದನ್ನೇ ಬೇರೆ ಬೇರೆ ಕಡೆಯಿಂದ ಆಗ್ತಾ ಇರುವುದು. ಅದಕ್ಕೆ ನೀವೆಲ್ಲರೂ ಕೂಡ ಬದಲಾಗಿದ್ದೀರಿ. ನನಗಂತೂ ಎಷ್ಟು ಖುಷಿ ಆಗಿದೆ ಅಂತಂದ್ರೆ, ಸ್ವಾಮಿಗಳ ಕೆಲಸ ನೀವು ಅನ್ಕೊಂಡಿದ್ದೀರಿ, ಬೆತ್ತ ಹಿಡುವುದು ಸ್ವಾಮಿಗಳ ಕೆಲಸ ಅಲ್ಲ, ಸಮಾಜವನ್ನ ಸ್ವಚ್ಛ ಮಾಡಕ್ ಕಸಬರಿಗೆಯನ್ನು ಹಿಡಿಬೇಕು, ಅದು ಸ್ವಾಮಿಗಳ ಕೆಲಸ. ಸ್ವಾಮಿ ಎಂದರೆ ಕಾವಿ ಹಾಕಿದರೆ ಮುಗಿಯಿತೇನಯ್ಯ, ರುದ್ರಾಕ್ಷಿ ಮಾಲೆ ಹಾಕಿದರೆ ಸಾಕೇನಯ್ಯ, 3 ಹೊತ್ತು ಸ್ನಾನ ಮಾಡಿ ಮಡಿಯಿಂದ ಲಿಂಗ ಪೂಜೆ ಮಾಡಿದರೆ ಮುಗಿಯಿತೇನಯ್ಯ. ಸ್ವಾಮಿ ಎಂದರೆ ದೇಶಾಭಿಮಾನ ಬಿತ್ತಬೇಕು, ಭಾಷಾಭಿಮಾನ ಬೆಳೆಸಬೇಕು, ಜನರ ಚಿಂತೆ ಹರಿದು ನಿಶ್ಚಿಂತನಾಗಿರಬೇಕಯ್ಯ ಹುಕ್ಕೇರೀಶ. ಬಹುಶಃ ನಿಮ್ಮನ್ನೆಲ್ಲ ಸ್ವಚ್ಛ ಮಾಡಿ, ನಿಮ್ಮನ್ನೆಲ್ಲ ಸ್ವಚ್ಛ ಮಾಡಿ ನಿಮ್ಮನ್ನು ಪರಿಶುದ್ಧರನ್ನಾಗಿ ಕರೆತರುವ ಪ್ರಯತ್ನವನ್ನ ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಮಾಡಿದಾರಲ್ಲ, ಅವರಿಗೆ ಕೇವಲ ನಾಡಲ್ಲ, ಕೇವಲ ದೇಶ ಅಲ್ಲ, ಇಡೀ ವಿಶ್ವವೇ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಅಂಥ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಇನ್ನೂ ಹೆಚ್ಚು ಹೆಚ್ಚಿನ ಶಕ್ತಿಯನ್ನು ಕೊಡಬೇಕು. ಯಾಕಂತಂದರೆ ಅವರು ಚೆನ್ನಾಗಿದ್ರು ಅಂದರೆ ದೇಶ ಚೆನ್ನಾಗಿರ್ತದೆ. ದೇಹಾಭಿಮಾನಕ್ಕಿಂತ ದೇಶಾಭಿಮಾನ ದೊಡ್ಡದು ಅಂದ್ಕೊಂಡು ಅವರು ತಮ್ಮ ಕಡೆ ಲಕ್ಷ್ಯ ಕೊಡದೆ ಸಮಾಜವೇ ದೇವರಂತ ನಡೀತಾ ಇದ್ದಾರಲ್ಲ, ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಹೊಟ್ಟೆ ತುಂಬ ಉಣಬೇಕು, ಕಣ್ ತುಂಬ ನಿದ್ದೆ ಮಾಡ್ಬೇಕು, ಕೈ ತುಂಬ ಕೆಲಸ ಮಾಡ್ಬೇಕು, ಹೃದಯ ತುಂಬ ದೇಶವನ್ನು ಪ್ರೀತಿಸಿದ್ರಿ ಅಂದ್ರೆ ನೀವು ದೇಶಭಕ್ತರಾಗ್ತೀರಿ ಅನ್ನೋ ಮಾತನ್ನು ಹೇಳ್ತಾ ನನ್ನ ಈ ಮಾತುಗಳನ್ನು ಮಂಜುನಾಥನ ಶ್ರೀಪಾದಕ್ಕೆ ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜಯ ಗುರುಶಾಂತ್.